ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬರ್ ಇವರು.
ಇಲ್ಲಂತೂ ಫ್ರೆಶ್ ವೆಜಿಟೇಬಲ್ ಸಿಗುತ್ತೆ. ನಾವಂತೂ ಯಾವಾಗ್ಲೂ ಇಲ್ಲೇ ತಗೊಳ್ಳೋದು, ಯಾವ ಹಬ್ಬ ಯಾವ ಆಗೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅದಕ್ಕೆ ಪರಿಚಯ ಮಾಡ್ಕೊಟ್ಟಿರೋದು. ಹಳೆ ಹುಣಸೂರು ನಮ್ದು, ಇವ್ರದ್ದು ಹೊಸ ಹುಣಸೂರು.
ಹಾಯ್ ಹಲೋ ನಮಸ್ಕಾರ, welcome to my YouTube channel. ಇವತ್ತು ನಾವು ಊರಿಗೆ ಬಂದಿದ್ದೀವಿ. ಊರಲ್ಲಿ ನಮ್ಮ ಊರು ಇದು, ನಾನು ಬೆಳೆದಂಥ ಊರು ಹಾಸನಲ್ಲಿದ್ದು ನಿನ್ನೆ ಇಲ್ಲಿ ಊರಿಗೆ ಬಂದ್ವಿ. ಸೊ ನಮ್ಮ ಹಳ್ಳಿಗೆ ಬಂದು ಇಲ್ಲಿ ಒಂದು ವಾರ ಇದ್ದು ಹೋಗೋದಕ್ಕೆ ಬಿಸಿಲಾಲೇ ಹೊಡಿತಾ ಇದೆ. ಬಿಸಿಲು ಅಂತ ಎಲ್ಲೋದ್ರು ಬಿಸಿಲೇ, ಇಲ್ಲಂತೂ ಹೆವಿ ಬಿಸಿಲು. ಸೊ ನಮ್ಮ ಮನೆ ಹೀಗಿದೆ. ಇದು ಹೊಸ ಮನೆ, ಇದು ಹಳೇ ಮನೆ. ಈ ಥರ ಊರು ಅಂತ ಅಂದರೆ ಅಕ್ಕಪಕ್ಕ ಮನೆ ಆ ಥರ ಇಲ್ಲ. ಊರು ಅಂದರೆ ಒಂಟಿ ಮನೆ, ಅಂದರೆ ಅವರವರ ಜಮೀನಲ್ಲಿ ಅವರವರು ಮನೆ ಕಟ್ಕೊಂಡಿರೋವಂಥದ್ದು ಇರೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ನಾನು ಹಿಂದೆ ಕಾಣ್ತಾ ಇರೋದೆಲ್ಲ ಒಂದು ಬೌಂಡ್ರಿ ನಮ್ಮದೇನೆ. ಸೊ ಇದು ನಮ್ಮ ಮನೆ. ಊರು ಅಂದ ತಕ್ಷಣ ಅಕ್ಕಪಕ್ಕ ಮನೆಗಳು ಆ ಥರ ಇರುತ್ತಲ್ಲ, ಆ ಥರ ಇಲ್ಲ ನಮ್ಮೂರು. ಈ ಥರ ಇರೋದು ನಮ್ಮೂರು. ಹೀಗಿದೆ ಮನೆಗಳು. ಅವ್ರವ್ರ ಜಮೀನಲ್ಲಿ ಅವ್ರವ್ರ ಮನೆ ಕಟ್ಕೊಂಡಿರ್ತಾರೆ. ಎಲ್ಲೆಲ್ಲೋ ಒಂದೊಂದು ಮನೆಗಳು, ಇಲ್ಲಿ ಅಕ್ಕಪಕ್ಕ ಮನೆಗಳು ಇಲ್ಲ. ಸೊ ಇವಾಗ ಟಿಫನ್ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಹುಣಸೂರಲ್ಲಿ, ಹುಣಸೂರಿಗೆ ಹೋಗ್ತಾ ಇದ್ದೀವಿ. ಈ ಥರ ಮನೆ ನಮ್ಮದು. ಮನೆ ಡೋರ್ ಹೇಗಿದೆ ಗೊತ್ತಾ? ಇಲ್ಲಿ ಈ ಥರ ಮನೆ ಡೋರು ಅರ್ಧ ಹಿಂಗೆ ಅರ್ಧ ಕಾಣಿಸುತ್ತೆ, ಇದು ಅರ್ಧ. ಈ ಥರ ಡೋರ್ ಇರೋದು ನಮ್ಮದು. ಎಲ್ಲ ಟಿಫನ್ ಮಾಡ್ತಾವ್ರೆ. ಇವಳು ನಮ್ಮ ಅಕ್ಕ ಗೊತ್ತಲ್ಲ. ಹಾಯ್ ಅಚ್ಚು ಅಚ್ಚು, ಇವಳು ಗೊತ್ತಲ್ಲ, ಫೇಮಸ್ ಪಿಂಕು. ಏನ್ ಪಿಂಕ್ ಇದು?
ಹುಳಿ ಅನ್ನ ಅಂತ ನಮ್ ಕಡೆ ಫೇಮಸ್. ಯುಗಾದಿ ಹಬ್ಬಕ್ ಮಾಡ್ತೀವಿ ಅದನ್ನ. ನಮ್ಮ ಅಕ್ಕ ಇವಾಗ ಬೇಕು ಅಂತ ಹೇಳಿದ್ಕೆ ನನ್ ದೊಡ್ಡಮ್ಮ ಮಾಡೈತೆ, ಸಕ್ಕತ್ತಾಗಿರುತ್ತೆ.
ಯಾಕೆ ಮಗನೇ ಏನಾಯ್ತು?
ಯಾಕೆ ಸಪ್ಕವನೆ ಗೊತ್ತಾ? ಇದು ಪುಳಿಯೋಗರೆ, ಇದು ಹುಳಿ ಅನ್ನ ಅಂದ್ರೆ ಪುಳಿಯೋಗರೆ ಅಂತ ಅನ್ಕೊಂಡವನೆ. ಇದಕ್ಕೆ ನಾವು ಕಡಲೆ ಬೀಜ ಹಾಕಲ್ಲ. ಇವ್ನು ಕಡಲೆ ಬೀಜ ಬೇಕೇ ಬೇಕು ಪುಳಿಯೋಗರೆ ತಿನ್ಬೇಕು ಅಂದ್ರೆ. ಇಲ್ಲಿ ಕಡಲೆ ಕಾಳು ಹಾಕಿದೀವಿ. ಇದು ಮೆತ್ತೆ ಮೆತ್ತೆ ಸಿಗುತ್ತಲ್ಲ, ಕಡಲೆ ಬೀಜ ನಂಗೆ ಮೆತ್ತಗೆ ಇರ್ಬಾರ್ದು, ಗಟ್ಟಿ ಇರ್ಬೇಕು ಅಂತ ಪುಳಿಯೋಗರೆ ತಿಂತಲ್ಲ. ಮನ್ಸ್ಕೊಂಡ್ ಮಲ್ಗೋನೆ.
ಮಗ್ನೆ, ಇದು ಪುಳಿಯೋಗರೆ ಅಲ್ಲಮ್ಮ, ಇದು ಹುಳಿಯನ್ನ. ಅಷ್ಟಕ್ಕೆಲ್ಲ ಅಳ್ತಾರ? ಬೇಡವಾ? ಆಯ್ತು ಬಿಡು, ಆಕೆ ಆಯ್ತು, ಕೂಲಾಗಿರು, ಅಳ್ಬಾರ್ದು ಅಳ್ಬಾರ್ದು. ನನ್ ಬಗ್ಗಾರ ಅಲ್ಲ ನೀನು. ಹ್ಞೂ ಒಂದೇ ಆಯ್ತು ಕಣ. ಹಾಯ್ ಮಾಡು, ಹಾಯ್ ಹಾಯ್. ಯಾಕೆ ಮಾಡಲ್ಲ?
ಪುಳಿಯೋಗ್ರೆ ಅಲ್ಲಿ ಕೊಡ್ಸ್ತೀನಿ ಬಿಡು. ಇವಾಗ ಅದು ಪುಳಿಯೋಗರೆ ಎಲ್ಲ ಕಂದ, ಅದು ಹುಳಿಯನ್ನ.
ಅಲ್ಲಿದೆಯಲ್ಲ. ಅದು ಗೊಜ್ಜಿದೆಯಲ್ಲ ಬ್ರೌನ್ ಕಲರ್ದು.
ಹಾ.
ಅಲ್ಲಿ.
ಇವರೇ ಮಾಡಿರೋದು ಹುಳಿಯನ್ನ, ನಮ್ಮ ದೊಡ್ಡಮ್ಮ. ನಾವು ಈ ತರ ಎಲ್ರು ಬಂದ್ರೆ ಆಚೆ ಇಟ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡೋದು, ಒಳಗಡೆ ಇಟ್ಕೊಳ್ಳಲ್ಲ. ಹಾಯ್.
ಹಾಯ್.
ಕಾಣಿಯಾಗಿದ್ರು ಇವರು, ಒಂದು 3 ಡೇಸ್ ಇಂದ ಬಂದಿದ್ದಾರೆ ಇವತ್ತು ಇಲ್ಲಿಗೆ. ಬೆಂಗಳೂರಿಂದ ಡೈರೆಕ್ಟ್ ಇವ್ರು ಇಲ್ಲಿ ಬಂದಿದ್ದಾರೆ. ನಮ್ಮ ಪುಟಾಣಿಗಳೆಲ್ಲ ಟಿಫನ್ ಮಾಡ್ತಿದ್ದಾರೆ. ಹಾಯ್ ಡಾಲು.
Hi hi.
Hi ಖುಷಿ. ಸಾರಿ ಲಕ್ಕಿ, ಮರ್ತೋಗ್ಬಿಟ್ಟಿದ್ಯಾ ಲಕ್ಕಿ ನೀನ್ ನನ್ಗೆ. ಇವಳು ನಮ್ಮ ಅಣ್ಣನ ಮಗಳು, ನನ್ನ ಮಗ. ಹಾಯ್ ಖುಷಿ. ಇವಳು ನಮ್ಮ ಅಣ್ಣನ ಮಗಳು. ಇಬ್ರು ಎಲ್ರು ಹಿಂಗೆ ಸಮ್ಮರ್ ಇದ್ದಾಗ ಎಲ್ರು ಸೇರ್ಕೋತಾರೆ. ಅವ್ರ ಬಾಸ್ ಅದಕ್ಕೆ ಅಲ್ಲಿದ್ದಾರೆ, ಅವ್ರು ಮೇಲಿದ್ದಾರೆ ಅವರು. ಇವರೆಲ್ಲ ಪಾಪ ಇಲ್ಲಿದ್ದಾರೆ.
ಬಾರಿಸ್ತಾ ಇದಾರೆ ಹುಳಿಯನ್ನ. ಸಖತ್ತಾಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ನಾವೆಲ್ಲ ತಿಂದಾಯ್ತು, ಇವಾಗ ತಿಂತಾ ಇದಾರೆ.
ರೈಟ್ ರೈಟ್, ಬನ್ನಿ ಬನ್ನಿ, ಎಲ್ಲ ಬನ್ನಿ. ಬೈ ನಣ್ಣ.
ಅದು ಅವರ ಸುಟ್ಟಿ ಕೊಟ್ಟಾರಲ್ಲ ಅವರ.
ಫೋನು ಫೋನು, ಯಾವಾಗ್ಲೂ phone, any time phone. Bye Lucky. Guys.
Guys, ಏನ್ ಗೊತ್ತಾ, ಈ ಒಂದ್ ರೀಲ್ ಮಾಡಿದೀವಿ ಇವತ್ತು. ಅಕಸ್ಮಾತ್ ರೀಲೇ ಫಸ್ಟ್ ಬರುತ್ತೋ ಲಾಗೆ ಫಸ್ಟ್ ಬರುತ್ತೋ ಗೊತ್ತಿಲ್ಲ. ರೀಲ್ ಬಂದ್ರೆ ಲಾಗ್ ಹೋಗ್ ನೋಡಿ, ಲಾಗ್ ಬಂದ್ರೆ ರೀಲ್ ಬಂದ್ರೆ.
ಲೇಟು.
ನನ್ ಫೋನ್ ನಂದು, ನಾನ್ ಫೋನ್ ಬಿಟ್ಟು ಹೋಗ್ತಾ ಇದ್ದೀನಿ. ಏನ್ ಕಂದ?
ನೀವು ಇಷ್ಟು ಲೇಟ್ ಬರೋದ?
ಹ್ಞೂ, ನನ್ ಲೇಟ್ ಯಾವಾಗ್ಲೂ. ಅಯ್ಯೋ, ಆಯ್ತು ಆಯ್ತು ಆಯ್ತು. ಅಯ್ಯಪ್ಪ ಒಬ್ರು. ಓಕೆ ಗೈಸ್, ಇವಾಗ ನಾವು ನಮ್ಮ ಹುಣಸೂರಿಗೆ ಹೋಗ್ತಾ ಇದೀವಿ. ನಮ್ಮ ಆಂಟಿ. ಹಾಯ್ ಆಂಟಿ, ಹಾಯ್ ಹಾಯ್ ಹಾಯ್. ನಾವು ಹುಣಸೂರಿಗೆ Shopping ಹೋಗ್ತಾ ಇದೀವಿ. ಅಲ್ಲೂ ಕೂಡ, ಇಲ್ಲಿ ಬಂದ್ರು ಕೂಡ Shopping ಬಿಡಲ್ಲ ನಾವು. ಅಲ್ಲಿಗೂ Shopping ಹೋಗೋದೆ ನಮ್ದು. ಬರೀ ಶಾಪಿಂಗ್ದೇ ಕೆಲಸ ನಮ್ದು. ಸೊ ಸ್ವಲ್ಪ ಅಲ್ಲಿ ಕೆಲಸ ಇದೆ. ಇವಾಗ ಹುಣಸೂರಿಗೆ ಹೋಗ್ತಾ ಇದೀವಿ. ಬನ್ನಿ, ನಮ್ಮ ಹುಣಸೂರು ಹೇಗಿದೆ ಅಂತ ತೋರಿಸ್ತೀವಿ. ಓಕೆ ಗೈಸ್, ಹುಣಸೂರಲ್ಲಿ ಸಿಗೋಣ.
ಆಯ್ತು, ಇವ್ರ್ದಿದೆ ಕತೆ. ಕಾರ್ ಹತ್ತು ಬಿಟ್ರೆ ಸ್ಟಾರ್ಟ್ ಮಾಡ್ತಾರೆ.
ಹುಷಾರು ಕಣ್ರು, ಹುಷಾರು. ಏನೇನ್ ಬೇಕು? ಏನು ಬೇಡವಾ? ಏನು ತರಲ್ಲ ಬಿಡಿ. ಆ ಐಡೆನ್ಸಿಕ್ ಬಿಸ್ಕೆಟಾ ನಿನ್ಗೆ ಲಕ್ಕಿ? ನಿಂಗೆ ಏನು ಬೇಡ ಹೇಳಮ್ಮ, ಇರ್ಲಿ, ಏನಾದ್ರು ತಂದು ಕೊಡ್ತೀವಿ. ಏನು ಬೇಡ, ಏನಾದ್ರು ಓಕೆನಾ ನಿನಗೆ?
ಲೇಸು.
ನಿಂದು ಇದ್ದಿದೆ ನಿಂದು. ಏನ್ ಬೇಕು? ಏನ್ ಬೇಡ ಬಿಡಿ ಹಂಗಾರೆ ನಿಮ್ಮಿಬ್ರಿಗೆ.
ಅಮ್ಮ, ನಂಗೆ ವೆಜ್ ಪಫ್ ಒಂದ್ ಲೇಸು ಸಾಕು.
Okay okay, done. Bye bye bye.
Bye guys, ಇವ್ರು ಕನ್ಫ್ಯೂಸ್ ಆಗವ್ರೆ ಗಾಯ್ಸ್.
ಏನ್ ಕಿರ್ಚಾಡ್ತಾರ ಗುರು. ಹೌದೌದಾ? ಐಸ್ ಕ್ರೀಮಾ? ಡನ್. ಅಯ್ಯಪ್ಪ.
ಆ
ಸಾರಿ ಸಾರಿ ಮನು, ಜೋರಾಗಿ ಹಾಕ್ಬಿಟ್ಟೇಟವ್ರು.
ಹುಷಾರು.
ಬಾಯ್ ಬಾಯ್ ಬಾಯ್.
ಬಾಯ್.
ದುಡ್ಡು ಎತ್ಕೊಂಡ.
ಹೊರಟ್ವಿ.
ನೀನ್ ಇದೆಯಲ್ಲ 15,000 ತಗತಿಯಲ್ಲ.
ಗೈಸ್, ಹೊರಟ್ವಿ ಫೈನಲಿ. ಹುಣಸೂರ್ ನೋಡಿ ಸುಮಾರು ದಿನ ಆಗೈತೆ. ಇವತ್ತು ಹೋಗ್ತಾ ಇದೀನಿ ನಂದೇ ಅವ ಅಲ್ಲೆಲ್ಲ ಬಜಾರ್ ರೋಡ್, ಆ ರೋಡ್, ಈ ರೋಡ್ ಎಲ್ಲ ಕರ್ಕೊಂಡೋಗಿ ಸುತ್ತ ಸಾಕ್ಬಿಡ್ತೀನಿ.
ನೋಡೋಣ, ಹುಣಸೂರಲ್ಲಿ ಸಿಗೋಣ.
ಮುಜಿ, ನಾನು ನಿಂತ್ಕೊಳ್ಳ.
ಚೆನ್ನಾಗಿದೆ ನೋಡು, ನಾವು ಲೋಕಲ್ ಅಂತ ಹೇಳ್ಬಿಡ್ತಾಳೆ. ಕೆಜಿ ಲೆಕ್ಕನ ಯಾವ್ದ್ರಿ? ಹಲಸಿನ ಕೆಜಿ ಲೆಕ್ಕದಲ್ಲಿ ಮಾರೋದು.
ಆನ್ ಮಾಡಿದ್ದೀನಿ.
ಗೈಸ್, ಕೊಡಿ ಇಲ್ಲೊಂದು ಹಳಸಿನ ಹಣ್ಣು. ಹೌದಾ, ಕೆಜಿ ಲೆಕ್ಕನ ಇದು?
ಹೌದಾ ಅಣ್ಣ, ನಮ್ಮನ್ನ ಹಳಸಿನ ಮರ ಐತಿದ್ರೆ ಬಿಟ್ಟಿಲ್ಲ ಅಷ್ಟೇ.
ಈ ತರ ಕೊಡಿ ಹಳಸಿನ ಹಣ್ಣೊಂದು. ಅಂದ್ರೆ ಉಂಡೆ ಉಂಡೆ ಕೊಡಿ.
ಇಟ್ಕೊಂಡು ಮಾರಿದೀವಿ, ಕೊಡೋಣ ಒಂದು.
ಉಂಡೆ ಉಂಡೆ.
ಕೊಡೋಣ ಒಂದು ಇರಾಕ.
ಇದು.
ಅಣ್ಣ, ಒಂದು ಕೊಡಿ ಅಂತೀನಿ. ಯಾವ ನಿಮ್ದು?
ನಾವ್ ಇಲ್ಲಿಯವರೇನೆ, ಪಂಚೋಳಿ.
ನಾನ್ ಗೊತ್ತಿಲ್ಲ ನಿಮ್ಗೆ. ಶಾಂತಕ್ಕ ರೀಲ್ಸ್ ಅಲ್ಲಿ ನೋಡಿ, ಸಾರಿ ಕೆಂಪಕ್ಕ.
ಇವ್ರ ಶಾಂತಕ್ಕ, ಇವ್ರ ಭಾಗ್ಯಕ್ಕ. ತಗೊಂಬ. ಇದು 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 ಹಾ, ಇವರು ಕೆಂಪಕ್ಕ. ಉಂಡೆ ತಗೊಳ್ಳೋಣ.
ಉಂಡೆ ತಗೊಳ್ಳಿ, ತಗೊಳ್ಳಿ ಉಂಡೆನೆ.
ಹಾ.
ಕೊಡಿ ಉಂಡ.
ಏ, ಕಚ್ಚಲ್ಲ ಇವೆಲ್ಲ, ಕಚ್ತಾವ. ಏ, ಯಾಕೋ? ಏಯ್, shut up, ಶೇ. ನಾವು ಬಂದಿದೀವಿ, ಸುಮ್ನಿರ್ಬೇಕು.
ಹಾಯ್, ಏನ್ ಮಗ ಇದು, ಹೇರ್‌ಸ್ಟೈಲ್ ಹಿಂಗಾಗ್ ಹೋಗಿದೆಯಲ್ಲ ಬಂಗಾರ? ಏನಾಯ್ತು ನಿಂಗೆ? ಏನು ಆಗಿಲ್ವಾ? ಯಾಕೆ ಬಂದಿದ್ದೀರಾ ನೀವು ಇವತ್ತು? ಗೊತ್ತಿಲ್ವಾ ಮೊನ್ನೆ ನಿಮ್ಗೆ ಯಾಕೆ ಬಂದಿದ್ದೀರಾ?
ಇಲ್ಲೇ ಬಂದ ನಮ್ಮ ಕರಿಗೌಡ್ರು.
ಇವ್ ನಮ್ಮ ಅಣ್ಣ. ಇವ್ರು ನಮ್ಮ ಅತ್ತಿಗೆ. ಆ ಅತ್ತಿಗೆ ಆದ್ರೆ ನಾವು ನಿಖಿತಾ ಅಂತ ಕರಿತೀವಿ. ಇವರು ನಮ್ಮ ಅಣ್ಣ ಬಾಸು. ಆಯ್ ಬಾಸು, ಆಯ್ ದೇವ್ರೆ. ದೇವ್ರು ದೇವ್ರು ಬಿಸಿ.
ಎಲ್ಲಕ್ಕೆ ಖುಷಿಯಲ್ಲಿ
ಅವನು ಬಿಡ್ತಾ ಇಲ್ಲ ಲಕ್ಕಿನ. ಲಕ್ಕಿನ್ ಬಿಡ್ತಾ ಇಲ್ಲ.
ಗೈಸ್, ಈಗ ನಾವು ಪೋಸ್ಟ್ ಆಫೀಸಿಗೆ ಬಂದಿದ್ದೀವಿ. ಇಲ್ಲೇ ಇರ್ತೀಯ ನೀನು? ಬಾ ಮತ್ತೆ. ಪೋಸ್ಟ್ ಆಫೀಸಲ್ಲಿ RD amount ಅಂತ ಕಟ್ತಾರೆ. ನೀವು ಅಕ್ಕಪಕ್ಕ ಎಲ್ಲಾರು ಪೋಸ್ಟ್ ಆಫೀಸ್ ಇದ್ರೆ ವಿಚಾರಿಸಿ. ಮಂತ್ಲಿ ಮಂತ್ಲಿ ಕಟ್ಟೋದು RD amount ಅಂತ. ಆ RD amount ತಗೊಳಕ್ಕೆ ಪೋಸ್ಟ್ ಆಫೀಸಿಗೆ ಬಂದಿದ್ದೀವಿ ಇಲ್ಲಿ ಇವಾಗ.
ಗಾಯ್ಸ್, ಪೋಸ್ಟ್ ಆಫೀಸಿಗೆ ಬಂದು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಿತ್ತಿ ನಿತ್ತಿ ಸಾಕಾಗಿ ಕುತ್ಕೊಂಡ್ಬಿಟ್ಟಿದೀವಿ. ನಿದ್ದೆ ಬರ್ತಾ ಐತೆ, ಯಾವ ರೇಂಜ್ಗೆ ಅಂತ ಹೇಳಕ್ಕೆ ಆಗಲ್ಲ.
ಇಲ್ಲೂ ಒಂದೆರಡು ರೀಲ್ಸ್
ರೀಲ್ಸ್ ಮಾಡಿದ್ವಿ.
ಬೇಜಾರಾಗ್ತಿದೆ. ಕಾಯೋದು ಅಂದ್ರೆ ಆಗಲ್ಲ ಅಲ್ಲ, ಪಟ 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 ಅಂತ.
ಅವ್ರು ನೋಡಿ ಒಳಗಡೆ ಹೋಗವ್ರೆ, ಬಂದೇ ಇಲ್ಲ ಇನ್ನ. ನಾವು
ನಮ್ದೆಲ್ಲ RD ದುಡ್ಡು ತಗೊಂಡಾಯ್ತು. ಇವಾಗ ಅವರಿಬ್ರದ್ದಿತ್ತು, ಅವ್ರು ಇವತ್ತು ಬಂದಿದ್ದಾರೆ ತಗೊಳಕ್ಕೆ. ಲೇಟು, ಸತಾಯಿಸ್ತಾರೆ, ಕಾಯಿಸ್ತಾರೆ. ಹೊರಗಡೆ ಕೂತಿದೀವಿ.
ಗಾಯ್ಸ್, ರೀಲ್ ಮಾಡ್ತಾ ಇದೀವಿ.
ಇವರಿಬ್ಬರನ್ನ ಕಟ್ಕೊಂಡು ರೀಲ್ ಮಾಡಿಸಿ ನಾನು ಬ್ಯಾಗು ಕೂಡ ತಗೊಬಂದಿದ್ದೀನಿ.
ಕಟ್ಕೊಂಡು. ಸಂತಕ್ ಬಾರ.
ಅಕ್ಕ ಅವಳು ದುಡ್ಡು ಭರ್ಜರಿ ಇಟ್ಕೋತಾವಳೆ.
ಸಂತಕ್ ಬಂದಿವಿ,
ಸುಮ್ಮನೆ ಅಡ್ಗೆ ಬ್ಯಾಗ್ ಅಂತ.
ಬ್ಯಾಗ್ ಕೂಡ ತಗೊಬಂದಿದ್ದಾರೆ ರೀಲ್ಸ್ಗೋಸ್ಕರ. ಪೋಸ್ಟ್ ಆಫೀಸ್ ಅವಳ ದುಡ್ಡು ಬಂತು, ಇನ್ನೊಬ್ಳು ಬಂದಿಲ್ಲ, ಒಳಗೆ ಇದ್ದಾಳೆ.
ನಾನು ಹೋದ್ ವರ್ಷ ಮಲ್ಲಿಗೆ ಗಿಡ ಹಾಕ್ಬಿಟ್ಟು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ನಾನು ನೀರ್ ಹಾಕಲ್ಲ ಅಂತ ಹಂಗೆ ಹಾಕಿದ್ದೆ. ಅದು ಮಳೆ ನೀರಿಗೆ ಬಂದು ಫಸ್ಟ್ ಟೈಮ್ ಹೂ ಬಿಟ್ಟಿದೆ. ಅದನ್ನ ನಾನು ಬಿಡಿಸ್ಕೊಂಡು ಕಟ್ಕೊಂಡು ಪಡ್ಕೊಂಡಿದ್ದೀನಿ. ನಾನೇ ಗಿಡ ಹಾಕಿದ್ದೆ, ಚೆನ್ನಾಗಿ ಬಂದಿದೆ guys ಗೊತ್ತಾ? ಅಮ್ಮ ಘಮ ಅಂತಿದೆ. ನಂಗಂತೂ ತುಂಬಾ ಇಷ್ಟ ಮಲ್ಲಿಗೆ ಹೂವು ಅಂತ.
ಅವ್ರಿಗೆ ಗೊತ್ತಾಯ್ತು.
ನಿಮ್ಗೆ ಯಾರಿಗ್ ಮಲ್ಲಿಗೆ ಹೂವು ಇಷ್ಟ ಅಂತ ಕಮೆಂಟ್ ಮಾಡಿ.
ಅವ್ರು ಮಾಡಲ್ಲ, ನೀನ್ ಹೇಳೋದ್ ಬಿಡಲ್ಲ.
ಮಾಡ್ತಾರೆ ಗೈಸ್. ಯಾಕೆ ನೀವು ವಿಡಿಯೋಸ್ ನೋಡ್ತೀರಾ, ಕಮೆಂಟ್ ಯಾಕೆ ಮಾಡಲ್ಲ? ವ್ಯೂಸ್ ಅವನ್ನ ಎಷ್ಟು ಜನ ನೋಡಿರುತ್ತೆ ಅಂತ ನೋಡಿರ್ತೀವಿ, ವ್ಯೂಸ್ ಆಗಿರುತ್ತೆ. ನೀವು ಯಾಕೆ ಕಮೆಂಟ್ ಮಾಡಲ್ಲ? ಕಮೆಂಟ್ ಮಾಡಿ. ಮಲ್ಲಿಗೆ ಹೂವು ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಲಿಲ್ಲ ಅಂತ ನೀವು ಹೇಳಿ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಯಾರಿಗೂ ಮಲ್ಲಿಗೆ ಹೂವು ಇಷ್ಟ ಇಲ್ಲ ಅಂತ.
ಫೈನಲಿ ಇರಮ್ಮ ಇರಮ್ಮ ಇರಮ್ಮ, ಗಾಡಿ ಬರ್ತೀವಿ. ಫೈನಲಿ ಇವರು ಬಂದ್ರು.
ಫೈನಲಿ ಆಯ್ತು, ಫೈನಲಿ ಆಯ್ತು.
ಎಷ್ಟು ಬಂತೆ ನಿಂದು? ಹಾ, ಫೈನಲಿ ಆಯ್ತು. ಎಲ್ಲಿ?
ನಂದು 100, sorry, 1000, 2000, 3000, 4000, 4071 rupees ಬಂದಿದೆ ಗಾಯ್ಸ್ ನಂದು post office.
Wow, post office guys.
200 ಕೊಟ್ಬಿಡಿ ನಮ್ ಕಡೆಗೆ
Post ಆಫೀಸಲ್ಲಿ RD amount ಅಂತ ಮಂತ್ಲಿ ಮಂತ್ಲಿ ಕಟ್ಟೋದು. 100 ಇಂದ ಸ್ಟಾರ್ಟು, 1000, ಆಮೇಲೆ 5000 ವರೆಗೂ ಇರುತ್ತೆ.
ಗೈಸ್. ನೆಕ್ಸ್ಟ್ ನಾನು ಕಟ್ತೀನಿ, ನಾನು ಹಿಂಗೆ ಪೋಸ್ಟ್ ಆಫೀಸಲ್ಲಿ ಬಂದು ತಗೊಂತೀನಿ ನೋಡಿ.
ಏನಂತೆ RD amount ಅಂತ ಕಟ್ತಾರೆ. ಕಟ್ಟಿ ಬಟ್ ಸೇವಿಂಗ್ ಆಗುತ್ತೆ. ಒಂದು 5 ಇಯರ್ಸ್ ಕಟ್ಟಿದ್ರೆ ಅವ್ರು ಇಷ್ಟು ಇಂಟ್ರೆಸ್ಟ್ ಅಂತ ಸೇರಿಸಿ ನಿಮಗೆ ಕೊಡ್ತಾರೆ. ಓಕೆ, ನಾವೆಲ್ಲ 5 ಇಯರ್ಸ್ ಎಲ್ಲ ಕಟ್ಟಲಿಲ್ಲ, ಒಂದು 3 ಇಯರ್ಸ್ ಕಟ್ಟಿದ್ವಿ.
ಅವ ನಂಗೂ ಆಯಿ.
3 ಇಯರ್ಸ್ಗೆನೆ ಸ್ಟಾಪ್ ಮಾಡಿಬಿಟ್ವಿ. ಸೊ ಅದಕ್ಕೇನೆ ಬಾಮ, ಅದಕ್ಕೇನೆ ನಾವು ಇಂಟ್ರೆಸ್ಟ್ ಸೇರಿಸಿ ನಮಗೆ ಇಷ್ಟು ಅಂತ ಕಟ್ಟಿದ್ದಾರೆ. ಓಕೆ, ಸೊ ನಮ್ಮ ಅತ್ತಿಗೆ ಕಟ್ಸಿದ್ದು ಇವರೇ, ಅದಕ್ಕೇನೆ ನಮಗೆ ಕಟ್ಸಿದ್ದಿಲ್ಲ. ಅಂದರೆ ನಾವೆಲ್ಲಿ ಕಟ್ಟಕ್ಕೆ ಹೋಗ್ತಿದ್ವಿ, ನಾವೆಲ್ಲ ಕಟ್ತಾ ಇರ್ಲಿಲ್ಲ. ಅವಳೇ ಕಟ್ಟಿ ಕಟ್ಟಿ ಒಳ್ಳೇದಾಗುತ್ತೆ ಕಟ್ಟಿ ಅಂದ್ಬಿಟ್ಟು ಕಟ್ಸಿರೋದು. ಓಕೆ ಗೈಸ್, ಬಂದ್ರಮ್ಮ ನಡ್ರ.
ಮನು ಫೋನ್ ಹೊಡಿತಾ ಇದ್ದಾನೆ, ನಂಗೆ ಒಳಗಡೆ ಕುತ್ಕೊಳ್ಳೋಣ.
ಏ ಅಪ್ಪ, ಹಿಡ್ಕೊಳ್ರಿ ಅಲ್ಲಿ
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬಿದೋದ್ರು ಫ್ರೆಂಡ್ಸ್.
ತರ್ಲೆ ನೀನು ಬೀಳ್ಸ್ತಾರಮ್ಮ ಹಂಗೆ ಕೆಳಗಡೆ ಬಿದ್ದಿದ್ರೆ.
ಮತ್ತೆ ನೀನ್ ನೋಡ್ಬೇಕು ತಾನೆ?
ನಾನ್ ನೋಡ್ದೆ ತಾನೆ,
ನೀನ್ ನೋಡಿಲ್ಲ, ನಾನು ನೋಡ್ದವಲ್ಲ.
ನಾನ್ ನೋಡ್ದೆ ನಿನ್ನ.
ಇದ್ರೊಳಗಡೆ
ಮತ್ತೆ ನಂದು.
ಜಾಗ ಅಲ್ಲಿ ಹಿಂದಕ್ಕೆ ಇಲ್ಲಿಂದಾನೇ ಬರ್ಬೋದು ನೋಡು, ಅಲ್ಲಿ ಹಿಂದಕ್ಕೆ ಕಾರ್
ಚಿಟ್ಟಾಯಿ ನೋಡ್ತಾರೆ ಪೋಷಿ,
ನೀವ್ ಅಂಗಡಿ ಹತ್ರ ಹೋಯ್ತಿದ್ದೀರಾ?
ನಾನು ಅಲ್ಲಿ
ಚಿಟ್ಟಾಯಿ ನೋಡಿ ಬೈತಾರೆ.
ಅವನು ಹೇಳ್ತಾನೆ
ಎಲ್ಲ ತಿನ್ಕೊಬರ್ತೀನಿ.
ಎಲ್ಲ ಏನ
ಗೈಸ್, ಅಕ್ಕ ನಂಗೊಂದು butterscotch ice cream.
Mango mango pink
ನನ್ ಚಾಕ್ಲೇಟ್, ನಂಗೋಸ್ಕರ ಚಾಕ್ಲೇಟ್.
ಅಂತ ಹೆಸರು, ಹಾಟ್ ಚಿಪ್ಸ್ ಅಂಡ್ ಕಾಂಡಿಮೆಂಟ್. ತನು ಅಂತ ಹೆಸರು ಹೇಳಿ ಬಂದಿಲ್ಲ, ಫ್ರೀ ಕೊಡ್ತಾರೆ.
ನಮ್ಮನ್ನ ಕೇಳಿ ಏನ್ ಬೇಕು ಎಲ್ಲ ಕೊಡ್ತೀವಿ.
ಹಾ, ಫ್ರೀ ಕೊಡ್ತಾರೆ ಇವ್ರು.
ಸಬ್ಸ್ಕ್ರೈಬ್ ಮಾಡಿದ್ಯಾ? ಸಬ್ಸ್ಕ್ರೈಬ್ ಮಾಡಿದ್ಯಾ?
ಬಾಯ್ ಇಲ್ಲಿ ನಿಖಿತತ್ತೆ ಅವ್ರದ್ದು ಎಂಬ್ರಾಯ್ಡ್ರಿ ಶಾಪ್ ಇದೆ ಗೈಸ್. ನಮ್ಮ ಅತ್ತಿಗೆ ನಮ್ಮ ಅಣ್ಣವ್ರದ್ದು ಎಂಬ್ರಾಯ್ಡ್ರಿ ಶಾಪ್ ಇದೆ. ಎಂಬ್ರಾಯ್ಡ್ರಿ ಶಾಪ್ ಇದೆ ಇಲ್ಲಿ ಹುಣಸೂರಲ್ಲಿ. ನೋಡಿ, ಫಟ್ ಅಂತ ಬರ್ತಾಳೆ, ಫಟ್ ಅಂತ ಕೆಲಸ ಮಾಡ್ತಾರೆ ಎಲ್ಲ ಕಡೆ.
ಅದಕ್ಕೆ ನಾನು ಬೇರೆ
ಖುಷಿ ಖುಷಿ ಎಂಬ್ರಾಯ್ಡ್ರಿ ಕ್ರಿಯೇಷನ್ಸ್.
ಇಲ್ಲ, ಅವಳು ನನ್ನ ಮಗಳು ಅವಳೇ ಅದಕ್ಕೆ ಇದಕ್ಕೆ ಯಾವ ಕಲರ್?
ಆಮೇಲೆ ಟ್ರಾವೆಲ್ಸ್ ಇದೆ, Shri Manjunatha tours and travels
Dark green,
Nikhita, ಸಾಮಾನ್ ತಗೊಂಡೋಗ್ಬೇಕು.
water green.
ಎಲ್ಲಿ ತಗೊಳ್ಳೋದು?
ಗೆಣಸಿ ತಗೋತೀಯಾ?
ಫ್ರೆಶ್ ಐತೆ. ಈಗ ತರಕಾರಿ ತಗೊಬರ್ಲ ಅಷ್ಟೊತ್ತಿಗೆ?
ಹಾ, ಲಿಸ್ಟ್ ಹಾಕಿದ್ಯಾ?
ಹಾಕಿದೀನಿ ಅದ್ರೊಳಗಡೆ ಎಲ್ಲ ಆಯ್ತು.
ಹಾಕಿದಾಳೆ.
ಲಿಸ್ಟ್ ಇದ್ರೆ ಕೆಳಗಡೆ ಕೊಟ್ಬಿಟ್ಟು ಹೋಗು ಅಂಕಲ್ಗೆ, ಕೆಳಗಡೆ ಅಂಕಲೇ ಪ್ಯಾಕ್ ಮಾಡಿರ್ತಾರೆ.
ಇವರ
ಹಾ, ನಾನ್ ಕೊಟ್ಟೆ ಅಂತ
ಇಲ್ಲೇ ಇಲ್ಲೇ ನಾನೇ ಹೇಳ್ತೀನಿ, ಖಾಲಿ ಐತಲ್ಲ.
ನಂದಿನಿ ಅದು ಇಸ್ಕೊಂಡು ಮೇಡಮ್ ಅಂತೆ.
ಈರುಳ್ಳಿ
ಅಯ್ಯೋ, ನಾನ್ ಯಾರಪ್ಪ ಅನ್ಕೊಂಡೆ.
ಪೋಷಿತ್ ಪೋಷಿತ್ ಪೋಷಿತ್.
ನಿಂಬೆಹಣ್ಣು
ಗೈಸ್ ನೋಡಿ, ಇವರು ಸಂತೆಗೆ ಬಂದಿದ್ದಾರೆ. ಬಾರ ಸಂತೆಗೆ ಹೋಗೋಣ ಬಾ, ಸಿನಿಮಾ ಥಿಯೇಟರ್ ಅಲ್ಲಿ ಕೂರೋಣ ಬಾ ಅಂತ.
ನಿಖಿತಾ ಅನ್ಬಿಟ್ಟು
ಹೌದಾ? ಅದಕ್ಕೆ ಅವ್ನು ನಿಮ್ಮ ಹತ್ರನೇ ಬಂದಿರೋದು, ನಮ್ಮತ್ಕೆನೆ ಅವರು. ಹೌದು,
ಸಣ್ಣ ಸಣ್ಣ ಮಕ್ಕಳೇ ಕೆಜಿ ಬರ್ತವೆ.
ಇವರು ನಿಖಿತಾ ಅವರ ಮೂಗ್ ನಾದ್ನಿ ಅಂತ,
ಮೂಗ್ನದ್ನೇ ಎಲ್ಲ
ಅವಳು ರೋಡ್ ನಾದ್ನಿ ಅಂತ,
ಹೊಡೆದ್ರೆ ಇದ್ರಲ್ಲೇ
ಇವಳು ಸ್ಟೈಲ್ ನಾದ್ನಿ ಅಂತ.
ಸ್ಟೈಲ್ ಆದ್ನಿ ಅಂತ
ಅವರೆಲ್ಲ ಇವರು.
ಅವಳ
ಅವಳೇನು ಅಂತ
ಪೋಷಿತ್ ಪೋಷಿತ್ ಪೋಷಿತ್
ಪ್ರಾಣಿ
ಸಾಕಾ?
ಮಲ್ಲಿಗೆ ರಾಣಿ ಅಂತ ನಾವು ಗೊತ್ತಲ್ಲ.
ಪ್ರಾಣಿಗಳು
ಇದು
ಹೋಗ್ಲಾಕ
ವಯಸ್ಸಿ ಅಮ್ಮ ಇಲ್ಲ.
ಇದೆ.
ಗೈಸ್ ನೋಡಿ, ನಮ್ ಪೋಷಿತ್ತು ಸಂತೆಲೂ ಬಿಡ ತಿನ್ನಲ್ಲ, ಬೇಕರಿಲೂ ತಿನ್ನಲ್ಲ, ಎಲ್ಲೂ ತಿನ್ನಲ್ಲ ಅಂತ ನಮ್ಮ ಮುಂದೆ ಸ್ಕೋಪ್ ತಗೊಂತಾನೆ, ಅದ್ರ ತಿಂತಾನೆ.
ಅಮ್ಮ.
ಸಂತೆನೆ ತೋರಿಸ್ತಿದ್ದಾಳೆ ನಮ್ಮ ಅಕ್ಕ, ನೀವ್ ಯಾರು ನೋಡಿಲ್ಲ ಅಂತ. ಗಾಯ್ಸ್, ನಾವ್ ಇಲ್ಲೇನೆ ಎಲ್ಲಾ ಸಾಮಾನ ಪರ್ಚೇಸ್ ಮಾಡಿದ್ದು. ಇದೇ ಅಂಗಡಿ, ಇದು ಹುಣಸೂರಲ್ಲೇ ಇರೋದು. ತುಂಬಾ ಚೆನ್ನಾಗಿ ಐಟಮ್ಸ್ ಇಲ್ಲೂ ಇದೆ. ಇವರು ಮೈಸೂರಿಂದ ತರ್ಸೋದು ಐಟಮ್ಸ್ ಎಲ್ಲ. ಎಲ್ಲಾ ತರ ಐಟಮ್ಸ್ ಸಿಗುತ್ತೆ ಇಲ್ಲೇ. ಏನಪ್ಪ, ಇವ್ರೇ ಅಂಕಲ್ ಓನರ್ ಇವ್ರೇನೆ.
ಮತ್ತೆ ನಂಗೆ ಕಾಣಿಸಲ್ಲ ಅಲ್ಲಿ.
ಈ ಕಡೆಗ್ ಬಾ ಮತ್ತೆ.
ಎಲ್ಲಾರ ಮುಖನೂ ಬಾಡೋಗಿದೆ ಗೈಸ್.
ನನ್ ಕೈಲಂತೂ ಆಗ್ತಿಲ್ಲ ಗಾಯ್ಸ್.
ಫೈನಲಿ ಸಾಮಾನೆಲ್ಲ ತಗೊಂಡಾಯ್ತು. ನಾಳೆ ನಮ್ಮ ಅಕ್ಕ ಹಬ್ಬ ಮಾಡ್ತಿದ್ದಾಳೆ, ಪಿರಿಯಾಪಟ್ಲದಮ್ಮ ಅಂತ. ಅಲ್ಲಿ ಹಬ್ಬ ಮಾಡ್ತಿರೋದಕ್ಕೆ ಸಾಮಾನ್ ತಗೊಳಕ್ ಬಂದಿದ್ದು. ಈಗೆಲ್ಲ ಫಿನಿಶ್ ಆಯ್ತು. ಈಗ ಊಟ ಕೊಡಿಸ್ತಾಳೆ, ಊಟ ಮಾಡ್ಕೊಂಡು ಮನೆಗೆ ಹೋಗೋದೆ. ಅಯ್ಯಪ್ಪ ಸುಸ್ತಾಗೋಯ್ತು. ನಮ್ ಪಿಂಕು ಬತ್ತಿ ಬಾಡೋಗಿದೆ ಊಟ ಇಲ್ದನೆ. ನಾವು ಬತ್ತಿ ಬಾಡೋಗಿದೀವಿ ಊಟ ಇಲ್ದನೆ.
ಈ ಬೀದಿಗ್ ಬಂದ್ರಂತ ಹಂಸು ಹಂಸು ಹಂಸು.
ಈ ಬಿಸಿಲಲ್ಲಿ ಹುಣಸೂರಲ್ಲಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ನಾಳೆ ಹಬ್ಬಕ್ಕೆ ಏನೇನ್ ಬೇಕೋ ಎಲ್ಲ ಕಂಪ್ಲೀಟೆಡ್ ತಗೊಂಡು ಹೋಗಿ.
ಹೂವ ಒಂದ್ ಬ್ಯಾಲೆನ್ಸ್
ಹೂವ ತಗೊಂಡ್ವಲ್ಲೇ, ಅಲ್ಲೇ ಇದೆ
ತಗೊಂಡ್ರ? ನಿನ್ ಕೊಡೆ ಮೇಲೆ ಐತೆ.
ಮನೆಗೆ, ಮನೆಗೆ ಟೆಂಪಲ್ಗಲ್ಲ.
ದೇವಸ್ಥಾನಕ್ಕದ ಕಣೋ. ಹಲೋ, ಬರ್ತಾ ಇದೀವಿ.
ಊಟ ಮಾಡ್ಕೊಂಡು ರೈಟ್.
ಮಿಸಿಕ ಇಸ್ಕೊಬೇಕಾಗಿತ್ತು ನೀನು.
ಅದ ಬರ್ತದೆ ಅಕ್ಕ, ಇಲ್ಲಾಂದ್ರೆ ಇಲ್ಲಿ ಮಾಡ್ಬೋದು.
ಏನಿಲ್ಲ, ಚೆನ್ನಾಗ್ ಕಾಣಿಸ್ತಾ ಇದೀಯ.
ಅಲ್ಲ ಕಣ ಅಡ್ಗಿ.
ಅದೇ ಹೇಳಿದ್ದು ಅಲ್ಲ ಕನ್ನಡಿಗೆ ಅನ್ನೋ ಸಖತ್ ತಗೋತಾಳ ಇಷ್ಟ ದೊಡ್ಡ.
ಏನ್ ಇಲ್ಲಲ್ಲೇ ಇಲ್ಲೇ ಹಾಕವ್ರೆ ದೋಸೆ ಎಲ್ಲಾನುವೆ. ಎಲ್ಲಾರ್ಗು ಇವ್ರಿಬ್ರು.
ನಾನು ನಮ್ ತಮ್ಮ ಬಂದು ಇವರೆಲ್ಲ ಬೇರೆ.
ಒಳಗೊಂಡ
ಕಾರ್ ಅಲ್ಲೆಲ್ಲ ಹೋಗಿದೆ ಗೈಸ್. ಊಟ ಮಾಡಿ ಸುಸ್ತಾಯ್ತು. ಊಟ ಮಾಡೋಷ್ಟ್ರಲ್ಲೇ ಊಟ ಏನ ಅಂತ ಹೇಳ್ಕೊಳಂಗಿರ್ಲಿಲ್ಲ, ಬಟ್ ಚೆನ್ನಾಗಿರೋದು. ಇವತ್ತೇನೋ ಚೆನ್ನಾಗಿರ್ಲಿಲ್ಲ, ಹೆವಿ ರಶ್ ಇತ್ತು. ಊಟ ಮಾಡ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದೀವಿ.
ಬ್ಯಾಡಗಿ ಮೆಣಸಿನ್ಕಾಯಿ ಕಲ್ಸ್ಬಿಟ್ಟು ಓದಿದೆ,
ಏನ್ ಕಲ್ಸೋಯ್ತಿದ್ದ ಇವಳಿಗ್ ಮಾತ್ರ ಇಲ್ದಿಲ್ಲ, ನಮ್ಗಂತೂ ಹೊಟ್ಟೆ ಹಶ್ವಾಗಿತ್ತು.
ಚೆನ್ನಾಗಿರ್ಲಿಲ್ಲ.
ಹೊಟ್ಟೆ ತುಂಬಾ ಊಟ ಮಾಡಿದ್ವಿ.
ಆ ರಸಮ್ ಇನ್ನೇನ್ ಮಾಡೋದು?
ನಾರ್ತ್ ಮೀಲ್ಸ್ ಚೆನ್ನಾಗಿತ್ತು, ಬಟ್
ನಾರ್ತ್ ಮಿಲ್ಸ್ ಏನೋ ಚೆನ್ನಾಗಿತ್ತಂತೆ.
ಅಯ್ಯ, ಅದಕ್ಕೂ ಉಪ್ಪು ಕೊಟ್ಟೈತಾಗಿದ
ಸಾಲ್ಟಿ ಆಗಿತ್ತು ಸ್ವಲ್ಪ.
ನೀವು ಹುಣಸೂರು, ಗೋಣಿಕೊಪ್ಪ, ವಿರಾಜಪೇಟೆ, ಮಡಿಕೇರಿ ರೋಡು
ಸಿಗ್ದಿರೋ ಕಡೆ ಬಂತೀನಿ.
ಹೈವೇ ಬಂದ್ರೆ ಹುಣಸೂರಲ್ಲಿ ಆಶೀರ್ವಾದ ಅಂತಿದೆ.
ಇವರೇ ಚೆನ್ನಾಗ್ ಮಾಡ್ತಾರೆ ಅವ್ರಿಗೆ.
ಕೆಲವೊಂದ್ ಟೈಮ್ ಚೆನ್ನಾಗಿರುತ್ತೆ, ಕೆಲವೊಂದ್ ಟೈಮ್
ಅವ್ರು ರಿಯಲ್ ಆಗಿ ಸೂಪರ್ ಆಗಿ ಮಾಡ್ತಾರೆ.
ರಿಯಲ್ ಹೀರೋಗಳು ಅವರೇ ಫುಡ್ ಅಲ್ಲಿ.
ಚೆನ್ನಾಗಿರಲ್ಲ. ಬಟ್ ಇವತ್ತು ಚೆನ್ನಾಗಿಲ್ಲ ಅಷ್ಟೇ ನಾವು ಊಟ ಮಾಡಿದ್ದು.
ಒಂದ್ ಕೈ ರುಚಿ ಹಿಡ್ದವ್ರು ಕೊಟ್ಟು ಅಂದ್ರೆ ಅವ್ರಿಗಿಂತ ಹೆಚ್ಚಿನ ಸಂಪಾದನೆ ಮಾಡ್ಬೋದು.
Okay guys, so lengthy vlog ಆಗ್ಬಿಡುತ್ತೆ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಊರಲ್ಲಿ ಇರ್ತೀನಲ್ಲ, ಇನ್ನ ಲಾಗ್ ಎಲ್ತಿ ಆಗ್ಬಿಟ್ಟು ಲೆಂತಿ ಆಗ್ಬಿಡುತ್ತೆ ಅಂತ.
ಅನ್ನಪೂರ್ಣ ಸದಾಪೂರ್ಣಕ್ಕೆ ಹೋಗಿದ್ರು ಚೆನ್ನಾಗಿರೋದು, ಜನ ಇಲ್ಲ ಇಲ್ಲಿ.
ಎಲ್ತಿ ಅಲ್ಲ, ಲೆಂತಿ. ಸೊ ನಮ್ಮ ಪಕ್ಕದಲ್ಲಿ ಕೂತಿರೋರು ಈ ಥರ ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ ನಾವು ಲಾಗ್ ಮಾಡ್ಬೇಕಾದ್ರೆ.
ಅನ್ನಪೂರ್ಣ ಸದಾ.
ಸೊ ಏನು ಅನ್ಕೊಂಬೇಡಿ, ನಾನು ಲೆಂತಿ ಅನ್ನಕ್ಕೆ ಎಲ್ತಿ ಅನ್ಬಿಟ್ಟೆ ಅಷ್ಟಕ್ಕೆ.
ಅಯ್ಯಪ್ಪ, ನಂಗೆ ನಗಡಕ್ಕೂ ಉಸ್ರಿಲ್ಲ ಹತ್ತದರ ಐತಿ.
ಓಕೆ, ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.
ಓ, ಇಲ್ಲೇ. ನಿಮ್ ತಾತನವ್ರಂಗಂತ ನೋಡೆ Basava.
Thank you, bye bye.